ಕಡುಬಡವರಿಗೆ 10,000 ಮನೆಗಳು ಒದಗಿಸುವ ಮಹತ್ವದ ಯೋಜನೆ ಸಿಎಂ ಬೈರೇಗೌಡ. ಮಾನವ ಹಕ್ಕುಗಳ ಕಮಿಟಿ ಕರ್ನಾಟಕ ರಾಜ್ಯದ ಸಂಸ್ಥಾಪಕರಾದ ಸಿಎಂ ಬೈರೇಗೌಡ ಅವರ ನೇತೃತ್ವದಲ್ಲಿ ಕಡುಬಡ ಹಾಗೂ ಸೂರಿಲ್ಲದ ಕುಟುಂಬಗಳ ನೆರವಿಗಾಗಿ ಮಹತ್ವದ ಸಮಾಜಮುಖಿ ಯೋಜನೆಗೆ ಚಾಲನೆ ನೀಡಲಾಗಿದೆ. ಶಿಡ್ಲಘಟ್ಟ ತಾಲೂಕು ಚೀಮನಹಳ್ಳಿ ಗ್ರಾಮದಲ್ಲಿ ಈ ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಮನೆ ಕಟ್ಟಿಕೊಳ್ಳಲು ಆರ್ಥಿಕವಾಗಿ ಅಸಮರ್ಥರಾಗಿರುವ ಕಡುಬಡ ಕುಟುಂಬಗಳಿಗೆ ಉಚಿತವಾಗಿ ಮನೆ ನಿರ್ಮಾಣಕ್ಕೆ ಅಗತ್ಯವಿರುವ ಸಾಮಗ್ರಿಗಳನ್ನು ವಿತರಿಸುವ ನಿರ್ಧಾರ ಕೈಗೊಳ್ಳಲಾಗಿದೆ ಅಂತ ತಿಳಿಸಿದರು. ಈ ಯೋಜನೆಯಡಿ ಅರ್ಹ ಫಲಾನುಭವಿಗಳಿಗೆ ಸಿಮೆಂಟ್, ಇಟ್ಟಿಗೆ, ಎಂಸ್ಯಾಂಡ್, ಕಬ್ಬಿಣದ ಆಂಗಲ್ ಶೀಟ್, ಒಂದು ಬಾಗಿಲು ಹಾಗೂ ಒಂದು ಕಿಟಕಿಯನ್ನು ಹಂತ ಹಂತವಾಗಿ ಸಂಪೂರ್ಣ ಉಚಿತವಾಗಿ ನೀಡಲಾಗುವುದು. ಇದರಿಂದ ಬಡವರ ಸ್ವಂತ ಮನೆ ಕನಸು ನನಸಾಗಲಿದೆ ಎಂದರು. ಸಮಾಜದಲ್ಲಿ ಯಾರೂ ವಾಸಸ್ಥಳವಿಲ್ಲದೆ ಸಂಕಷ್ಟಕ್ಕೆ ಒಳಗಾಗಬಾರದು ಎಂಬ ಉದ್ದೇಶದಿಂದ ಈ ಸೇವಾ ಕಾರ್ಯ ಹಮ್ಮಿಕೊಳ್ಳಲಾಗಿದೆ. ಮಾನವ ಹಕ್ಕುಗಳ ರಕ್ಷಣೆ ಮತ್ತು ಬಡವರ ಜೀವನಮಟ್ಟ ಸುಧಾರಣೆ ಕಮಿಟಿಯ ಮುಖ್ಯ ಗುರಿಯಾಗಿದೆ ಅಂತ ಸಿಎಂ ಬೈರೇಗೌಡರು ಹೇಳಿದರು. ಜಿಲ್ಲೆಯಾದ್ಯಂತ 10,000 ಮನೆಗಳ ನಿರ್ಮಾಣ ಗುರಿ ಹೊಂದಲಾಗಿದ್ದು, ಎಲ್ಲ ತಾಲೂಕುಗಳ ಗ್ರಾಮಗಳಲ್ಲಿ ಮಾನವ ಹಕ್ಕುಗಳ ಕಮಿಟಿ ಸದಸ್ಯರು ಹಾಗೂ ಕಾರ್ಮಿಕ ಸಂಘಟನೆಗಳ ಮೂಲಕ ಸೂರಿಲ್ಲದ ಕಡುಬಡವರ ಸಮೀಕ್ಷೆ ನಡೆಸಲಾಗುತ್ತದೆ. ಫೆಬ್ರವರಿಯಲ್ಲಿ ಯೋಜನೆಗೆ ಚಾಲನೆ ನೀಡಲಾಗಿದ್ದು, ಮನೆ ನಿರ್ಮಾಣ ಪೂರ್ಣಗೊಂಡ ಬಳಿಕ ಉನ್ನತ ಮಟ್ಟದ ಸರ್ಕಾರಿ ಅಧಿಕಾರಿಗಳ ಮೂಲಕ ಗೃಹ ಪ್ರವೇಶ ಕಾರ್ಯಕ್ರಮ ಆಯೋಜಿಸಲಾಗುವುದು ಎಂದರು. ಅಗತ್ಯವಿರುವ ಹಾಗೂ ಅರ್ಹ ಕಡುಬಡ ಕುಟುಂಬಗಳು ಈ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಅಂತ ಬೈರೇಗೌಡ ಮನವಿ ಮಾಡಿದರು. ನಂತರ ಮಾತನಾಡಿದ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ, ಇನ್ಫೋಸಿಸ್ ನಾರಾಯಣಮೂರ್ತಿ, ಟಾಟಾ, ಅಂಬಾನಿ ಮುಂತಾದ ದೊಡ್ಡ ಉದ್ಯಮಿಗಳಿಗೂ ಬಡವರ ಬಗ್ಗೆ ಕಾಳಜಿ ಇಲ್ಲದ ಈ ದಿನಗಳಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಸೂರಿಲ್ಲದ ನಿರ್ಗತಿಕರ ಬಗ್ಗೆ ಇಂತಹ ದೊಡ್ಡ ಯೋಚನೆ ಮಾಡಿರುವುದು ಶ್ಲಾಘನೀಯ. ನಾವು ರೈತ ಸಂಘದಿಂದ ಸಂಪೂರ್ಣ ಬೆಂಬಲ ನೀಡುತ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ರೈತ ಮುಖಂಡರಾದ ರವಿಪ್ರಕಾಶ್, ನಟರಾಜ್, ಅನಿಲ್ ಕುಮಾರ್, ಚಿಂತಾಮಣಿ ದೇವರಾಜು, ಭಗತ್ ಸುರೇಶ್, ಕಲಾವಿದ ಮುನಿರಾಜು, ವೆಂಕಟೇಶ್, ವಿಸ್ಡಮ್ ನಾಗರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಅಥವಾ ತಾಲೂಕಾದ್ಯಂತ ಸಮೀಕ್ಷೆ ಮಾಡಿರ್ತೀನಿ. ಹಾಗಾಗಿ ಆ ಸಮೀಕ್ಷೆ ಮಾಡೋದಲ್ಲಿ ಕೆಲವೊಂದು ಕಡೆ ಈ ವಯಸ್ಸಾಗಿರ್ತಕ್ಕಂಥ ಮಹಿಳೆಯರು ಅಥವಾ ಪುರುಷರು ಒಂದು ತೆಂಗಿನ ಗರಿ ಹಾಕಿರ್ತಕ್ಕಂಥ ಚಪ್ಪರಗಳ ಕೆಳಗಡೆ ವಾಸ ಮಾಡ್ತಕ್ಕಂಥದ್ದು ಕಣ್ಣಾರೆ ನಾನು ಕಂಡಿದ್ದೀನಿ. ಕಂಡ ಆಗ ಆ ವ್ಯಕ್ತಿನ, ಮಲಗಿರ್ತಕ್ಕಂಥ ವ್ಯಕ್ತಿನ ಎಬ್ಬರಿಸಿ ಕೇಳಿದಾಗ, ಯಾಕೆ ಇಲ್ಲಿ ಮಲಗಿದೀಯಾ ಅಂತಂದಾಗ, ನನಗೆ ಇರೋದಕ್ಕೆ ಮನೆ ಇಲ್ಲ ಸ್ವಾಮಿ, ಹಂಗಾಗಿ ಚಪ್ಪರದ ಕೆಳಗಡೆ ವಾಸ ಮಾಡ್ತಾ ಇದೀನಿ ಅಂತಂದ್ರು. ಅಲ್ಲಿ ಸಮೀಕ್ಷೆ ನೋಡಿದಾಗ ಗೊತ್ತಾಯ್ತು, ಹಿಂದೆ ಗುಡಿಸ್ಲಾಕಿರ್ತಕ್ಕಂಥ ಮನೆ ಬಿದ್ದು ಹಾಳಾಗಿ ಬಿಟ್ಟಿರ್ತದೆ, ಎಲ್ಲ ಗೋಡೆಗಳು ಅರ್ಧಂಬರ್ಧಮಾಗಿ ಶಿಥಿಲಗೊಂಡಿರ್ತಕ್ಕಂಥ ಮನೆ. ಆ ಮನೆ ಗೋಡೆಗೇನೆ ಚಪ್ರ ಹಾಕೊಂಡು ವಾಸ ಮಾಡ್ತಕ್ಕಂಥ ಸನ್ನಿವೇಶಗಳ ಕಣ್ಣಾರೆ ನೋಡಿ ಅವತ್ತು ನಾನೊಂದು ಏನೇ ಒಂದು ನನ್ನ ಕೈಲಾದಷ್ಟು ಮಟ್ಟಕ್ಕೆ ಏನಾದ್ರೂ ಒಂದು ಸಹಾಯ ಹಸ್ತ ಇಂಥವರಿಗೆ ನೀಡಲೇಬೇಕು ಅಂತಂದೆ. ಹಣಕಾಸು ವಿಚಾರವಾಗಿ ವೈಯಕ್ತಿಕವಾಗಿ ಸಹಾಯ ಮಾಡಿದ್ರೆ ಅದು ಏನೂ ಲಾಭ ಇಲ್ಲ ಅಂತ ಗೊತ್ತಾಯ್ತು. ಹಂಗಾಗಿ ನನ್ನ ಕಡೆಯಿಂದ ಏನಾದ್ರೂ ಒಂದು ಕೊಡುಗೆ ಇಂಥವ್ರಿಗೆ ಕೊಡ್ಲೇಬೇಕಂತ ಕೇಳಿ ಮನಗಂಡು ಪ್ರತಿಯೊಂದು ಕಡೆನೂ ವೀಕ್ಷಣೆ ಮಾಡಿ ಈ ಒಂದು ದೊಡ್ಡ ಕಾರ್ಯಕ್ರಮಕ್ಕ ಕೈ ಹಾಕಿದ್ದೀನಿ. ಎಲ್ಲಾರು ಬೆಂಬಲದೊಂದಿಗೆ ಅಥವಾ ಜಿಲ್ಲೆಯಲ್ಲಿರ್ತಕ್ಕಂಥ ಏನು ಎಲ್ಲಾ ತಾಲೂಕುಗಳು ಕಟ್ಟಡ ಕಾರ್ಮಿಕರ ಏನು ಒಂದು ಸಂಘ ಸಂಸ್ಥೆಗಳಿರ್ತೈತೋ ಅವರನ್ನು ಒಳಗೊಂಡು ಅಥವಾ ಅಲ್ಲಿರ್ತಕ್ಕಂಥ ಕನ್ನಡ ಪರ ಸಂಘಟನೆಗೆ ಇರ್ಬೋದು, ದಲಿತ ಪರ ಸಂಘಟನೆ, ಕಾರ್ಮಿಕರ ಪರ ಸಂಘಟನೆಗೆ ಎಲ್ಲರನ್ನೂ ಒಗ್ಗೂಡಿಸಿ ಆ ತಾಲೂಕಲ್ಲಿ ಒಂದು ಸಭೆಯಾಗಿ ಮಾಡಿ ಅವ್ರ ಮುಖಾಂತರವಾಗಿ ಯಾವ ಹಳ್ಳಿಗಳಲ್ಲಿ ಏನೇನು ತೊಂದರೆ ಇದೆ, ಯಾವ ಹಳ್ಳಿನಲ್ಲಿ ಯಾರಿಗ ಮನೆ ಇಲ್ಲ ಅಂತ ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಂಡು ನಮ್ಮದೇ ಆದಂತ ಒಂದು ಟೀಮ್ ರಚನೆ ಆಗಿರ್ತದೆ. ಇವರ ಮಾಹಿತಿ ಮೇಲೆ ನಮ್ಮ ಟೀಮ್ ಆಗಿ ಅಲ್ಲಿ ಪರಿಶೀಲನೆ ಮಾಡ್ತೈತೆ. ಅವರಾದ ಪರಿಶೀಲನೆ ಮಾಡಾದ ನಂತರ ಅದು ನೇರವಾಗಿ ನಮ್ಗೆ ಬರುತ್ತೆ. ಬಂದಾದ್ಮೇಲೆ ನೇರವಾಗಿ ನಾನೇ ಆ ಹಳ್ಳಿಗೆ ಭೇಟಿ ಕೊಟ್ಟು ಆ ಸಂಬಂಧಪಟ್ಟಂತ ಏನು ಪಂಚಾಯತಿಯಲ್ಲಿ ಅವರು ಏನು ವಿಚಾರವಾಗಿ ಕೆಲವೊಂದು ಡಾಕ್ಯುಮೆಂಟ್ ಎಲ್ಲ ಏನಿದೆ ಎಲ್ಲ ನಾನು ಒಂದು 10 ಅಥವಾ 5 ವರ್ಷಗಳಿಂದ ಏನು ಅವರು ಮನೆ ನಿರ್ಮಾಣ ತಗೊಂಡಿದಾರೋ ಇಲ್ಲೋ ಅಂತ ಅದನ್ನೆಲ್ಲ ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಂಡು ಅದಾದ ನಂತರ ನಾವೊಂದು ಅವ್ರಿಗೆ ಏನು ಕ್ಲೂ ಕೊಡ್ತೀವಿ. ಏನು ಅಂತಂದ್ರೆ, ಈಗಾಗಲೇ ನಮ್ಮಲ್ಲಿ ಕಟ್ಟಡ ಕಾರ್ಮಿಕರಿಂದ ಮೇಸ್ತ್ರಿಗಳು ಇವರೆಲ್ಲ ಇರೋದ್ರಿಂದ ಒಂದು ಮನೆ ನಿರ್ಮಾಣ ಮಾಡ್ಬೇಕಂದ್ರೆ ಏನ್ ಮೆಟೀರಿಯಲ್ ಬೇಕಾಗುತ್ತೆ, ಎಷ್ಟು ಮೆಟೀರಿಯಲ್ ಬೇಕಾಗುತ್ತೆ ಅಂತ ಈಗಾಗಲೇ ನಾನು ವರದಿ ಕೇಳಿದ್ದೀನಿ ಅವ್ರಿಗೆ. ಅವ್ರು ನನಗೆ ವರದಿ ಕೊಟ್ಟ ಕೂಡಲೇ ನಾವು ಅದೇ ರೀತಿನಾಗ ಅವ್ರಿಗೆ ಸಾರ್ವಜನಿಕರಿಗೆ ನಾವು ವರದಿ ಕೊಡ್ತೀವಿ, ಇಷ್ಟಕ್ಕಿಷ್ಟು ನೀವು ಅಡಿಪಾಯ ರೆಡಿ ಮಾಡ್ಕೊಬೇಕು ಅಂತ. ರೆಡಿ ಮಾಡ್ಕೊಳ್ಳೋದಾಗಿದ್ದು ಕೂಡಲೇ ಇಮಿಡಿಯೇಟ್ಲಿ ನಾವು ಏನು ಮೆಟೀರಿಯಲ್ ಕಳಿಸ್ಕೊಡೋಂಥ ಕೆಲಸ ಮಾಡ್ತೀವಿ. ಮೆಟೀರಿಯಲ್ ಅಂತಂದ್ರೆ ಸಂಪೂರ್ಣವಾಗಿ ಅವರಿಗೆ 1000 ಆಲೂ ಬ್ರಿಕ್ಸ್ ಏನು ಸಿಮೆಂಟ್ ಇಟ್ಟಿಗೆ ಏನು ಇದೆಯೋ 1000 ಇಟ್ಟಿಗೆ ನಾವು ಅವರಿಗೆ ಉಚಿತವಾಗಿ ಕೊಡ್ತೀವಿ. ಆಮೇಲೆ 25 ಮೂಟೆ ಸಿಮೆಂಟ್ ಕೊಡ್ತಾ ಇದೀವಿ. 6 ಟನ್ ಎಮ್ಸೆಂಡ್ ಏನು ಅದನ್ನ ಕಾಮಗಾರಿ ಮಾಡೋದಕ್ಕೋಸ್ಕರ ಎಮ್ಸೆಂಡ್ 6 ಟನ್ ಎಮ್ಸೆಂಡ್ ಕೊಡ್ತಾ ಇದೀವಿ. ಆಮೇಲೆ ಒಂದು ಕಿಟಕಿ, ಕಬ್ಬಿಣದೊಂದು ಕಿಟಕಿ ಕೊಡ್ತೀವಿ, ಕಬ್ಬಿಣದೊಂದು ಬಾಗಿಲು ಕೊಡ್ತೀವಿ. ಟಾಪ್ ಬಂದ್ಬಿಟ್ಟು ನಾವು ಕಬ್ಬಿಣದ ಶೀಟ್ ಕೊಡ್ತಾ ಇದೀವಿ.
ಇಷ್ಟು ನಮ್ಮ ಕಡೆಯಿಂದ ಕೊಡೋದು. ಸ್ಟಾರ್ಟಿಂಗ್ ಪ್ರೈಸ್ ಅಲ್ಲಿ ನಾವು ಇದನ್ನು ಕೊಡಲ್ಲ. 250 ಇಟ್ಟಿಗೆ ಕಳಿಸ್ತೀವಿ ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ 10 ಮೂಟೆ ಸಿಮೆಂಟ್ ಕಳಿಸ್ತೀವಿ, 2 ಟನ್ ಎಮ್ಸೆಂಟ್ ಕಳಿಸ್ತೀವಿ. ಅದನ್ನ ಸಂಪೂರ್ಣವಾಗಿ ಏನು ಕಟ್ಟ ಆದ್ಮೇಲೆ ನೆಕ್ಸ್ಟ್ ಸ್ಟೆಪ್ ಹಂಗೆ ನಾವು ಕಳಿಸ್ತಾ ಇರ್ತೀವಿ. ಯಾಕಂದ್ರೆ ಒಂದೇ ಸರಿ 1000 ಇಟ್ಟಿಗೆ ಕಳಿಸ್ಬಿಟ್ರೆ ಆ ಕಡೆ ಈ ಕಡೆ ಅಂತ ಕೇಳಿ ವೇಸ್ಟ್ ಆಗಿ ಆ ಕಡೆ ಈ ಕಡೆ ಹೋಯ್ತು ಅಂತ ಬೇರೆ ಬೇರೆ ರೀತಿನಲ್ಲಿ ದಾರಿ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ಅವ್ರು ಯಾವ ತರ ಕೆಲಸ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಫ್ರೆಂಟ್ ಆಗಿ ನಾವು ಮೆಟೀರಿಯಲ್ ಅವ್ರು ಕಳಿಸ್ಕೊಡೋಂಥ ಕೆಲಸ ಮಾಡ್ತೀವಿ. ಆಮೇಲೆ ಇಷ್ಟಕ್ಕೆ ಎಲ್ಲ ಆದ್ಮೇಲೆ ಏನು ಇದಕ್ಕೊಬ್ಬ ಗಣ್ಯ ವ್ಯಕ್ತಿಗಳೊಬ್ರು ಆವತ್ತಿನಿಂದಲೇ ಏನೋ ಮನೆ ಗೃಹ ಪ್ರವೇಶ ಮಾಡಕ್ಕೆ ರಾಜ್ಯದಲ್ಲಿರ್ತಕ್ಕಂಥ ಒಬ್ಬ ಗಣ್ಯ ವ್ಯಕ್ತಿ, ರಾಜಕೀಯ ವ್ಯಕ್ತಿ ಅಲ್ಲ, ಒಬ್ಬ ಅಧಿಕಾರಿ, ಗಣ್ಯವಾಗಿ ಒಬ್ಬ ಅಧಿಕಾರಿ, ದೊಡ್ಡ ಅಧಿಕಾರಿ ಬಂದು ಆ ಮನೆನ ಗೃಹ ಪ್ರವೇಶಕ್ಕ ಒಂದು ಚಾಲನೆ ಕೊಡ್ತಾ ಇದ್ದಾರೆ. ದೊಡ್ಡ ವ್ಯಕ್ತಿ, ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿನ ಕರೆಸಿ, ಒಬ್ಬ ಅಧಿಕಾರಿನ ಕರೆಸಿ ನಾವು ಅದನ್ನ ಏನು ಮನೆ ಗೃಹ ಪ್ರವೇಶ ಉದ್ಘಾಟನೆ ಮಾಡೋಂಥ ಕೆಲಸ ಕೂಡ ಆವತ್ತಿದೆ. ಇನ್ನ ಈ ಕಾನ್ಸೆಪ್ಟ್ ಬಂದು ಫೆಬ್ರವರಿಯಿಂದ ಟೋಟಲ್ ಆಗಿ ಎಲ್ಲ ಶುರು ಆಗುತ್ತೆ. ಮೊದಲ ಹಂತದಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿನೇ ಚಾಲನೆ ಕೊಡ್ತಾ ಇದೀವಿ. ಶಿಡ್ಲಘಟ್ಟ ತಾಲೂಕು ಆದ್ಮೇಲೆ ಚಿಂತಾಮಣಿ ತಗೊಂತ ಇದೀವಿ. ಹಿಂಗೆ ಒಂದು ಹಂತ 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 ಹಂತವಾಗಿ ಎಲ್ಲಾ ತಾಲೂಕುಗಳಲ್ಲೂ ಸಮೀಕ್ಷೆ ಮಾಡ್ತಾ ಇದೀವಿ. ತಾಲೂಕ ಇಬ್ಬರನ್ನ ನಾವು ರೆಡಿ ಮಾಡ್ತೀವಿ. ಒಂದೊಂದು ಹಳ್ಳಿಗೆ ಒಬ್ಬೊಬ್ಬ ಯೂತ್ ಹುಡುಗನ್ನ ನಾವು ರೆಡಿ ಮಾಡ್ಕೊಂತ ಇದೀವಿ. ಒಬ್ಬ ಯೂತ್ ಹುಡುಗನ್ನ ರೆಡಿ ಮಾಡಿ ಆ ಊರಲ್ಲಿ ಏನ್ ಬೇಕಾಗಿದೆ ಏನಿಲ್ಲ ಅನ್ನೋ ರೀತಿನಲ್ಲಿ ಟೋಟಲ್ ಆಗಿ ಸಂಪೂರ್ಣ ವರದಿ ಆ ಯೂತ್ ಹುಡುಗನ ಕಡೆಯಿಂದ ನಮ್ಗೆ ಬಂದಾಗ ನಮ್ಮ ಟೀಮ್ ಅಲ್ಲಿಂದ ಆಚೆ ತಾಲೂಕು ಮಟ್ಟದಲ್ಲಿರೋರು, ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಟೋಟಲ್ ಆಗಿ ಸೇರ್ಕೊಂಡು ನಾವಿಲ್ಲಿ ಕೆಲಸ ಮಾಡ್ತಾ ಇದೀವಿ. ಹಂಗಾಗಿ ನಾವು ಏನು ನಮ್ಮ ಮಾಧ್ಯಮ ಮಿತ್ರರಿಗೆ ನಾವೇನ್ ಹೇಳೋದು ಕೇಳ್ತಾ ಇದೀವಿ ಅಂತಂದ್ರೆ, ಸಂಪೂರ್ಣವಾಗಿ ಹಳ್ಳಿ ಹಳ್ಳಿಗೂ ಕೂಡ ಇವತ್ತಿನಿಂದಲೇ ಕೆಲವು ಏನು ನಮ್ಮ ಆಂಧ್ರ ಮತ್ತೆ ಕರ್ನಾಟಕ ಗಡಿ ಬಾಗ್ಲಲ್ಲಿ ಹೋಗ್ಬಿಟ್ರೆ ಇವತ್ತು ಸಹ ಅವ್ರಿಗೆ ಸಾಮಾಜಿಕ ಜಾಲತಾಣ ಏನನ್ನೋದು ಕೆಲವ್ರಿಗೆ ಗೊತ್ತೇ ಇಲ್ಲ. ಕೆಲವೊಂದಿಷ್ಟು ಜನಕ್ಕೆ ಗೊತ್ತೇ ಇಲ್ಲ ಏನು ಯಾವ ತರ ಅಂತ. ಕೂಲಿ ಕಾರ್ಮಿಕರಿಗಾದ್ರೆ ಕೆಲವರೆಲ್ಲ ಇರ್ತಾರೆ, ಅಂತವರಿಗೆ ಗೊತ್ತೇ ಇಲ್ಲ. ಇವತ್ತು ಅವತ್ತು ಏನು ಇವತ್ತು ಅವ್ರ ಹತ್ರ ಟಚ್ ಫೋನ್ ಇಲ್ಲ, ಕೆಲವ್ರ ಅವೆಲ್ಲ ಕೀಪ್ಯಾಡ್ ಸೆಟ್ ಮಾಡ್ಕೊಂಡು ಜೀವನ ಮಾಡ್ತಾ ಇದಾರೆ. ಅಂತವ್ರಿಗೆ ಈ ಮೆಸೇಜ್ ಹಳ್ಳಿ ಹಳ್ಳಿ ಕೂಡ ತಲುಪಬೇಕಂತ ನಮ್ಮ ಮಾಧ್ಯಮ ಮಿತ್ರರು ಸಂಪೂರ್ಣವಾಗಿ ಅದನ್ನೊಂಚೂರು ನೀವು ಅಂತ ಒಂದು ವ್ಯಕ್ತಿಗಳಿಗೆ ತಲುಪುವಂತ ಕೆಲಸ ಮಾಡ್ಕೊಡ್ಬೇಕಂತ ಈ ಸಮಯದಲ್ಲಿ ಹೇಳಕ್ಕ ಇಷ್ಟಪಡ್ತಾ ಇದೀನಿ.
ರೀತಿಯಲ್ಲಿ ತಪ್ಪಾಗಬಾರ್ದು. ಆದರೆ ನಾನು ಮೂಲತಃ ಏನಾಯ್ತು ಅದು ಮಾತಾಡುವಂಥ ಅಭ್ಯಾಸ ನನಗಿರೋಂಥದ್ದು. ಬೆಲ್ಲ ಇದ್ದರೆ ಇರುವೆಗಳು ಬರ್ತಾವಂತೇಳಿ ನಮ್ಮ ಜನ ನಾವು ಹೇಳ್ತೀವಿ, ನಮ್ಮ ನಾಡು ಭಾಷೆಯಲ್ಲಿ ಹೇಳ್ತೀವಿ. ಆ ಬೆಲ್ಲ ಇರಂಗೆ ನಾವು ನೋಡ್ಕೊಳ್ಬೇಕಾಗುತ್ತೆ. ಬೆಲ್ಲ ಇದ್ದಾಗ ಇರುವೆಗಳು ಬರ್ತವೆ. ಬೆಲ್ಲ ಇರದ ರೀತಿಯಲ್ಲಿ ತಾವು ನೋಡ್ಕೊಳ್ಬೇಕು ಅಂತೇಳಿ ನನ್ನ ಮೊದಲ ಒಂದು ವೈಯಕ್ತಿಕವಾದಂಥ ಬೇಡಿಕೆ. ಯಾಕಂದರೆ ಉಳ್ಳೋರ್ಗೆ ಕೂದಲಿದ್ರೆ ಯಾವ ಕಡೆ ಆದರೂ ಕೂಡ ಕೂದಲು ಬಾಚಬಹುದು, ಕೂದಲೇ ಇಲ್ಲದ್ರೆ ಯಾವ ಕಡೆ ಬಾಚಕ್ಕಾಗಲ್ಲ. ಈಗ ಉಳ್ಳೋರು ಬಹಳಷ್ಟು ಜನ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಇವತ್ತು ಕೋಟಿ ಕೋಟಿ ಇದ್ದಾರೆ.
ಇವತ್ತು ನಮ್ಮ ಭಾಗದಲ್ಲೇ ಇನ್ಫೋಸಿಸ್ ನಾರಾಯಣ ಮೂರ್ತಿಯವರು ಇವತ್ತು ನಮ್ಮ ಹಳ್ಳಿಯಿಂದ ಹುಟ್ಟಿದಂಥವ್ರು, ನಮ್ಮ ತಾಲೂಕಿನವರು, ಹೆಸರಾಂತ, ಇವತ್ತು ಶಿಡ್ಲಘಟ್ಟದ ಹೆಸರಾಂತವರು. ಇವತ್ತು ಒಂದು ದಿನಕ್ಕೆ 180 ಕೋಟಿ ಇವತ್ತು ಒಂದು ದಿನಕ್ಕೆ ಅವರಿಗೆ ಹಣವನ್ನು ಬರ್ತದೆ. ಅಂದರೆ ಅವರ ಶ್ರೇಯೋಭಿವೃದ್ಧಿ ಯಾವ ರೀತಿ ಐತೆ. ಅದೇ ರೀತಿ ಇವತ್ತು ಅಂಬಾನಿ ಮತ್ತು ಅವರ ಸೋದರರು ಕೂಡ ಸಾವಿರಾರು ಕೋಟಿ ಇವತ್ತು ಹಣವನ್ನು ಇವತ್ತು ಸರ್ಕಾರದ ಬೊಕ್ಕಸದ ಹಣ ಇರ್ಬೋದು ಅಥವಾ ನಾಗರಿಕರ ಹಣ ಇರ್ಬೋದು ಅಥವಾ ತೆರಿಗೆ ಹಣ ಎಲ್ಲವೂ ಕೂಡ ಅವರಿಗೆ ಬಹಳಷ್ಟು ಕೋಟಿ ಕೋಟಿ ಬರ್ತದೆ. ಆದರೆ ಟಾಟಾ ಕಂಪನಿ ಏನು ನಮ್ಮ ದೇಶದಲ್ಲಿ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಅಥವಾ ಈಗಿನ ಸಂದರ್ಭದಲ್ಲಿ ಆ ಅಂಬಾನಿವರೆಗೂ ಮತ್ತು ಟಾಟಾ ಕಂಪ್ನಿಯವರು ಕಂಪೇರ್ ಮಾಡಿದ್ರೆ ದೇಶಕ್ಕಾಗಿ ಇವತ್ತು ಟಾಟಾ ಅವರು ತ್ಯಾಗವನ್ನು ಮಾಡಿದ್ರು. ಯಾಕೆ ಈ ಉದಾಹರಣೆಗಳು ಹೇಳೋದಂದ್ರೆ, ಉಳ್ಳವರು ಎಷ್ಟೇ ಇದ್ರೂ ಕೂಡ ಕೆಲವರು ಕೊಡೋಕ್ಕಾಗೋದಿಲ್ಲ. ನಮ್ಮಲ್ಲಿ ಉಳ್ಳವರು ಎಲ್ಲ ಬೆಳ್ಳೆಣ್ಕೆ ಎಷ್ಟವ್ರೆ ಅದು ಹಂಗೆ ಅನುಕೂಲ ಆಗಲಿ ಸಮಾಜಕ್ಕೆ. ಏನು ಬೈರೇಗೌಡರ ಕಾಳಜಿ ಏನೈತೆ ಅದೊಂದು ಸ್ವಲ್ಪ ಇನ್ನೊಂಚೂರು ಕಮ್ಮಿ ಆಗ್ಬೇಕು. ಯಾಕಂದ್ರೆ 1000 ಇಟ್ಟಿಗೆ ಅಂತ ನಂಗಂದ್ರು, ದಯಮಾಡಿ ಬೇಡ, ಇನ್ನೊಂಚೂರು ಕಮ್ಮಿ ಮಾಡಿ ಎಲ್ಲ ಬಡಬಗ್ಗರಿಗೂ ಹಂಚುವ ರೀತಿಯಲ್ಲಿ. ಒಬ್ಬರೇ ಊಟ ಮಾಡಿದ್ರೆ ಅಲರ್ಜಿ ಆಗ್ತದ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಎಲ್ಲರೂ ಊಟ ಮಾಡ್ತೀವಿ, ಆರೋಗ್ಯವಾಗಿರ್ತೀವಿ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸ್ತಾ ನಮ್ಮ ಕೈಲಾದ ಮಟ್ಟಕ್ಕೂ ಕೂಡ ಅವ್ರ ಕೈ ಜೋಡಿಸ್ತೇವೆ. ಒಳ್ಳೆಯ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಇಡೀ ರೈತ ಕುಲ ಅವ್ರ ಜೊತೆಯಲ್ಲಿ ಇರ್ತೇವೆ ಅನ್ನೋ ಮಾತನ್ನು ಹೇಳ್ತಾ, ಭಗವಂತ ಏನಿವತ್ತು ಒಳ್ಳೆಯ ದಿನದಲ್ಲಿ.
ಆಮೇಲೆ ಇನ್ನೂ ಕೆಲವು ಆರೋಗ್ಯಕ್ಕೂ ಕಾಸು ಕೊಡ್ತಾ ಇದ್ದಾರೆ. ಆದ್ರೆ ಇವತ್ತು ಬೈರೇಗೌಡರು ಒಂದು ಅವ್ರು ಮಾಡೋದೇನು ಕೆಟ್ಟದಲ್ಲ, ಅವರು ಮಾಡೋದು ಒಂದು ಒಳ್ಳೆ ರೀತಿಯಲ್ಲಿ ಯಾರಿಗೂ ಒಬ್ರಿಗೆ ಉಪಯೋಗ ಆಗ್ತಾ ಇದೆ. ಹಾಗೆ ನಮ್ಮ ಬೈರೇಗೌಡರು ಇವತ್ತು ಮಾಡ್ತಾ ಇರೋಂಥ ಕೆಲಸ ಏನಪ್ಪಾ ಅಂದ್ರೆ ಸೂರು ಇಲ್ಲದವರಿಗೆ ಸೂರು ಕೊಡುವಂತ ವಿಚಾರ. ಯಾಕೆಂದ್ರೆ ಸರ್ಕಾರನೇ ಇವತ್ತು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸರಿಯಾಗಿ ಹಂಚಿಕೆ ಮಾಡೋಕ್ಕಾಗ್ಲಿಲ್ಲ. ಸೂರು ಇಲ್ಲದವ್ರಿಗೆ ಸೂರು ಕೊಡೋದ್ರಲ್ಲಿ ಫೈಲ್ ಆಗಿದ್ದಾರೆ ಸರ್ಕಾರ. ಅಂತ ಒಂದು ವಿಚಾರದಲ್ಲಿ ಎಷ್ಟೋ ಜನ ಬಡವರಿದ್ರು ಕೂಡ ಹಿಂದೆ ಕೊಡ್ತಿದ್ರು ಮನೆಗಳು. ಈ ಬಾರಿ ಏನು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಸರಿಯಾಗಿ ಮನೆಗಳೇ ಕೊಡ್ಲಿಲ್ಲ. ಅಂತ ಒಂದು ವಿಚಾರದಲ್ಲಿ ಇವತ್ತು ಏನು ಇದೇನೋ ಹೇಳ್ತಾರಲ್ಲ, ಒಂದು ಫ್ಯಾಕ್ಟ್ರಿ ಮಾಡ್ಕೊಂಡು ಇವತ್ತು ನಾನು ಇಡೀ ಜಿಲ್ಲೆಯಾದ್ಯಂತ ಯಾರಿಗ್ ಮನೆ ಇಲ್ಲ ಅವ್ರನ್ನ ಗುರುತಿಸಿ ಕಡುಬಡವ್ರಿಗೆ ನಾನು ಒಂದು ಕನಿಷ್ಠ ಪಕ್ಷ ಒಂದಷ್ಟು ಇಟ್ಟಿಗೆ, ಮರಳು, ಶೀಟು, ಬಾಗಿಲು ಕೊಡ್ತೀನಿ. ಇನ್ನು ಉಳಿದಂಥವ್ರು ಅವ್ರು ಹಾಕೊಬೇಕು. ಯಾಕಂದ್ರೆ ಸರ್ಕಾರ ಸೋಂಬೇರಿ ಮಾಡ್ತದೆ, ಅಕ್ಕಿ ಕೊಡ್ತದೆ, ಈ ಕಡೆ ಅವ್ರೇನು ಕೈಯಿಂದ ಹಾಕಂತದ್ ಇರಲ್ಲ. ಆದ್ರೆ ಈಗ ಇವರು ಒಂದು ಅವ್ರ ಜವಾಬ್ದಾರಿ ಕೊಟ್ಟಿದ್ದಾರೆ. ಏನಂದ್ರೆ ಕೆಲಸದ ವರ್ಕ್ ಏನಿರ್ತದ ಅದ್ರ ಜವಾಬ್ದಾರಿ ಎಲ್ಲ ಅವರೇ ಕಾಸು ಕೊಟ್ಟು ಕೆಲಸ ಮಾಡಿಸ್ಕೊಬೇಕು. ನಾನು ಕಾಸು ಅದಕ್ಕೆ ಕೊಡೋದಿಲ್ಲ, ನಾನೇನಿದ್ರು ಬರೀ ಮೆಟೀರಿಯಲ್ಗೆ ಮಾತ್ರ ಕೊಡ್ತೀನಿ. ಅವರು ಸೂರು ಇಲ್ದಂತ ಅವ್ರಿಗೆ ಸೂರು ಮಾಡ್ಕೊಳ್ಳೋದಷ್ಟೇ. ಅವ್ರೇನು ಅಗರ್ಭವಾಗಿ ಡೂಪ್ಲೆಕ್ಸ್ ಮನೆ ಕಟ್ಕೊಳ್ಳೋದಕ್ಕೋ ಅಥವಾ ಇನ್ನೊಂದಕ್ಕೋ ಕೊಡೋದಿಲ್ಲ, RCC ಮೋಲ್ಡಿಂಗ್ಗೂ ದುಡ್ಡು ಕೊಡೋದಿಲ್ಲ. ಅವರು ಶೀಟ್ ಹಾಕೊಳ್ಳೋದಕ್ಕೆ ಮನೆ ಕೊಡ್ತಾ ಇದ್ದಾರೆ, ಸಿಮೆಂಟ್ ಇಟ್ಕೆ ಕೊಡ್ತಾರೆ, ಮರಳು ಕೊಡ್ತಾರೆ. ಉಳಿದಿದ್ದವರು ಕೂಲಿ ಪಾಲಿ ಎಲ್ಲ ಅವರೇ ಇಟ್ಕೊಂಡು ಅವರೇ ಕೈಯಿಂದ ಹಾಕೊಂಡು ಕೆಲಸ ಮಾಡಬೇಕು ಅನ್ನೋದು ಒಂದು ಜವಾಬ್ದಾರಿವಾದಂಥ ಕೆಲಸ.
ಏನು ಬಡ ಕುಟುಂಬಗಳಿದೆ ಅವರಿಗೆ ಸಹಾಯ ಆಗಲಿ, ಅವರ ಒಂದು ಕಾಯಕ ಸುಗಮವಾಗಿ ನೆರವೇರಲಿ ಅಂತ ಹೇಳಿ ನಾನು ಅವರ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಏನು ಬಡವರಿಗೆ ಸಾಮಗ್ರಿಗಳನ್ನು ಉಚಿತವಾಗಿ ನಾವು ಕೊಡ್ತೀವಿ, ಕೊಡಬೇಕು ಅಂತ ಅವರು ಅನ್ಕೊಂಡಿದ್ದಾರೆ. ಆ ಕೆಲಸ ಆ ಭಗವಂತ ಅವರ ಕೈಯಿಂದ ಮಾಡಲಿ ಅಂತ ಹೇಳ್ತಾ.
ಕರ್ಕೊಂಬಂದು ಒಂದು ಮನೆ ಕಟ್ಟಬೇಕಾದ್ರೆ ಒಂದೆರಡು ಸ್ಟೆಪ್ ಕಟ್ಟೋಷ್ಟರಲ್ಲಿ ಸಾಯಂಕಾಲ ಹೋಗ್ಬಿಡ್ತು, ಕೆಲಸನೇ ನಡೆಯಲ್ಲ. ಅಂತ ಒಂದು ಲೇಬರ್ ಒಂದು ಕಷ್ಟ ಇರೋ ಅಂತ ಸನ್ನಿವೇಶದಲ್ಲಿ ಒಂದು ಕಾಲದಲ್ಲಿ ಇವತ್ತು ಮನೆನೇ ಅವ್ರಿಗೆ ಏನು ಇವತ್ತು ಎಮ್ಸೆಂಡ್ ಆಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ಈ ನಮ್ಮ ಈ ಇಟ್ಟಿಗೆ ಆಗಿರ್ಬೋದು, ಇಂಥ ಒಂದು ಸರಬರಾಜು ಮಾಡಿ ಅವ್ರಿಗೆ ತಲುಪಿಸುವಂಥದ್ದು ಎಷ್ಟು ಕಷ್ಟ ಐತೆ ಅಂತ ಅಂದ್ರೆ, ಎಲ್ಲ ಎಷ್ಟೋ ಜನ ಎಷ್ಟೋ ಸಮಾಜ ಸೇವಕರಿದ್ದಾರೆ. ಈಗ ನಾವು ಕೂತಿದ್ದೀವಿ ಇಲ್ಲಿ, ಒಂದು 10 ಕ್ಯಾನ್ ನೀರು ತಗೊಂಬಂದ್ಬಿಟ್ರೆ ಬೇಕಾದ್ರೆ ಎಲ್ರಿಗೂ ನೀರು ಹಂಚ್ಬಿಡ್ಬೋದು, ಅದು ಸುಲಭವಾಗಿ ಆ ಕೆಲಸ ಮಾಡ್ಬೋದು. ಆದ್ರೆ ಇಂಥ ಒಂದು ಮನೆ ಕಟ್ಕೊಡುವಂತ ಒಂದು ಕೆಲಸ ಇದೆಯಲ್ಲ, ಅದು ಎಲ್ಲರೂ ಮಾಡಕ್ ಸಾಧ್ಯ ಇಲ್ಲ. ಸಾವಿರಗೊಬ್ರಿಗೂ ಆಗಲ್ಲ, ಲಕ್ಷಕ್ಕೊಬ್ಬರೇ ನಮ್ಮ MC ಬೈರೇಗೌಡರು ಮಾಡ್ತಕ್ಕಂಥ ಒಂದು ಕೆಲಸ ಲಕ್ಷಕ್ಕೊಬ್ಬರೇ ಆ ಕೆಲಸ ಮಾಡಕ್ಕಾಗೋದು, ಎಲ್ಲರೂ ಮಾಡಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ತಾಲೂಕಲ್ಲಿ ಹಲವಾರು ಸಮಾಜ ಸೇವಕರು ಬಂದಿದ್ದಾರೆ. ಈಗ ಕೆಲವು ಕಡೆ ಶಾಲೆಗಳು ಅಧ್ವಾನ ಆಗ್ಬಿಟ್ಟಿದೆ, ಸರ್ಕಾರಿ ಶಾಲೆಗಳಾಗಿರ್ಬೋದು, ಅನುದಾನಿತ ಶಾಲೆಗಳಾಗಿರ್ಬೋದು, ಅಧ್ವಾನ ಆಗ್ಬಿಟ್ಟು ಅದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಆ ಕಡುಬಡತನದಲ್ಲಿ ಏನು ಮನೆ ಇಲ್ಲ. ಇವಾಗ ಏನಂದ್ರು ಸಾರು, ಅಲ್ಲಿ ಒಂದು ತೆಂಗಿನಗೆರೆ ಹಾಕೊಂಡು ಅಲ್ಲಿ ವಾಸವಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ನೋಡಿ ಅವರು ಇಂಥ ಒಂದು ಕಾರ್ಯ ಕೈಗೆತ್ಕೊಂಡು ಇಂಥ ಏನೋ ಒಂದು ನಾನು ಮಾಡಬೇಕು, ಒಂದು ಗುರಿ ಇಟ್ಕೊಂಡು ಒಂದು ಸಾಧನೆ ಮಾಡಬೇಕು, ಆ 10 ಜನಕ್ಕೆ ಒಳ್ಳೆಯದಾದ ರೀತಿಯಲ್ಲಿ ನನ್ನ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಆ ಭಗವಂತ ಆ ಶಕ್ತಿ, ಆಯುರ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ನಮ್ಮ ಬೈರೇಗೌಡ ಸಾಹೇಬ್ಗೆ ಭಗವಂತ ಕರುಣಿಸಲಿ. ಯಾಕಂದ್ರೆ
ಅವ್ರಿಗೆ ಜೋರಾಗಿ ಚಪ್ಪಾಳೆ ಹೊಡೆಯುವ ಮೂಲಕ ಅವ್ರಿಗೆ ಇನ್ನೊಂದ್ಸಲ ಅಭಿನಂದಿಸೋಣ. ಏನೇ ಅವರೊಂದು ಉದ್ದೇಶ ಇದೆ, ತುಂಬಾ ಚೆನ್ನಾಗಿದೆ. ಅವರೊಂದು ಗ್ರೂಪ್ ಅಲ್ಲಿ ಹಾಕಿದ್ರು, ತುಂಬಾ ಖುಷಿ ಆಯ್ತು. ಯಾಕಂತಂದ್ರೆ ಎಲ್ರೂ ಕೂಡ ಈ ಸಮಾಜ ನಮ್ಗೇನ್ ಕೊಟ್ಟಿರೋದಕ್ಕಿಂತ ಸಮಾಜಕ್ಕೆ ನಾವೇನ್ ಕೊಟ್ಟಿರೋದಂತ ಒಂದು ಮುಖ್ಯ ಆಗುತ್ತೆ. ಯಾಕಂತಂದ್ರೆ ಪ್ರತಿಯೊಬ್ಬರು ಕೂಡ ಈ ನಾವು ಬದುಕ್ತಿದೀವಿ, ನಮ್ಮ ಜೀವನ ನಾವು ನಡ್ಕೊಂಡು ಹೋಗ್ತಿದೀವಿ, ನಾವೇನ್ ದುಡಿತೀವಿ, ಏನ್ ಬದುಕ್ತೀವಿ, ನಮ್ಮ ಒಂದು ಜೀವನದಲ್ಲಿ ಕನಿಷ್ಠ ಒಂದ್ 2% ಇಲ್ಲ ಒಂದ್ 2-3% ಈ ಸಮಾಜಕ್ಕೆ, ಈ ಬಡವರಿಗೆ ಕೊಟ್ರೆ ಆ ಒಂದು ಕೀರ್ತಿ ಎಲ್ಲೂ ಹೋಗೋದಿಲ್ಲ. ಆ ಒಳ್ಳೆತನಕ್ಕೆ ಇನ್ನೂ ಒಳ್ಳೆತನ ಆಗಿ ಬೆಳೆಯುತ್ತೆ ಅಂತೇಳಿ ಈ ಮೂಲಕ ಈ ವೇದಿಕೆಯಲ್ಲಿ.
ಕಾರ್ಯಕ್ರಮದ ಉದ್ದೇಶ ಏನು, ಉಚಿತ ಮನೆಗಳ ಹಂಚಿಕೆಯ ಒಂದು ಸಭೆ ಅಥವಾ ಒಂದು ಸಣ್ಣದಾಗಿ ಒಂದು ಕಾರ್ಯಕ್ರಮ. ಉದ್ದೇಶ ಇಷ್ಟೇ, ತಾಲೂಕಾದ್ಯಂತ ಈಗಾಗಲೇ ಹಿಂದೆ ಸುಮಾರು ವರ್ಷಗಳ ಹಿಂದೆ ಸಮೀಕ್ಷೆ ಕೊಟ್ಟಿರ್ತೀನಿ. ಹಂಗಾಗಿ ಆ ಸಮೀಕ್ಷೆಯಲ್ಲಿ ಕಂಡು ಬಂದಿರತಕ್ಕಂಥ ಕೆಲವೊಂದು ಸನ್ನಿವೇಶಗಳನ್ನು ನೋಡಿದಾಗ ತುಂಬಾ ಬೇಸರವಾಯಿತು. ಆ ಬೇಸರ ಆದಾಗ ಜೋಬಿಂದ ಹಣ ಕೊಡೋದು ಬೇರೆ ಇರುತ್ತೆ ತಿಳ್ಕೊಂಡು ಹಣದ ರೂಪದಲ್ಲಿ ಕೊಡೋ ರೀತಿನ ಕೊಡೋದು ಬಿಟ್ಟು ಅವ್ರಿಗೇನೋ ಒಂದು ಸಹಾಯ, ಒಂದು ಕೊಡುಗೆ ದರ ಕೊಟ್ರೆ ಅದು ಚಿರುಗುವ ಶಾಶ್ವತವಾಗಿ ಅದು ನಿಲ್ಲುತ್ತೆ ಅಂತ ಯೋಚನೆ ಮಾಡಿ ಇವತ್ತು ಏನು ಉಚಿತ ಮನೆಗಳು ಅನ್ನೋಂಥದ್ದು ಒಂದು ಹೊಸ ಒಂದು ಕಾನ್ಸೆಪ್ಟು ತಗೊಂಡು ಬಂದು ಯಾರು ನಿರ್ಗತಿಕರು, ತಮ್ಮ ಯಾರು ನಿರ್ಗತಿಕರು ಮನೆ ಇಲ್ಲವೋ ಅಂತವಂತವಾಗಿ ಅಂತಹ ಒಬ್ಬ ವ್ಯಕ್ತಿಗಳನ್ನು ಸೂಕ್ತವಾಗಿ ಗಮನಿಸಿ ಅವರ ಬಗ್ಗೆ ಪರಿಶೀಲನೆ ಮಾಡಿ ಏನು 1,000 ಇಟ್ಟಿಗೆ, ಒಂದು 5 ಟನ್ನು ಎಮ್ಸೆಂಡು, 25 ಮೂಟೆ ಸಿಮೆಂಟು, ಒಂದು ಕಿಟಕಿ ಅಥವಾ ಒಂದು ಬಾಗಿಲ ಕಬ್ಬಿಣದು, ಟಾಪ್ಗೆ ಬಂದ್ಬಿಟ್ಟು ಕಬ್ಬಿಣದ ಶೀಟ್ ಕೊಡೋಂಥ ಯೋಜನೆ ಜಾರಿ ಮಾಡಿದ್ವಿ. ಮೊದಲ ಬಾರಿಗೆ ಯಾರಿಗ ಮನೆ ಇಲ್ಲೋ, ಏನು ಕಟ್ಟಡ ಕಾರ್ಮಿಕರು ಏನು ಸಂಘಟನೆಗಿದಾವೋ ಅವರು, ಕನ್ನಡ ಪರ ಸಂಘಟನೆಗೆ ನಮ್ಮ ಜೊತೆಲಿ ಈಗ ಕೈ ಜೋಡಿಸಿರ್ತಕ್ಕಂಥವ್ರು ಅಥವಾ ನಮ್ಮ ಒಬ್ಬ ಸ್ನೇಹಿತರೆಲ್ಲ ನಾವು ಒಗ್ಗೂಡಿ ತಾಲೂಕಲ್ಲೆಲ್ಲ ಸಮೀಕ್ಷೆ ಮಾಡಿ ಅವ್ರಿಗೆ ಯಾರಿಗೆ ಮನೆ ಇಲ್ಲ ಅನ್ನೋಂಥ ವ್ಯಕ್ತಿಗಳಿಗೆ ಕೂಡಲೇ ನಾವು ಹೇಳ್ತೀವಿ, ನಾವೇ ಒಂದು ಅವ್ರಿಗೆ ಹೇಳ್ತೀವಿ, ನೀವು ಇಷ್ಟಿಗೆ ಇಷ್ಟು ಪಾಯ ಹಾಕೊಂಬೇಕು, 18ಕ್ಕೆ 21 ಇರಬಹುದು ಅಥವಾ 21ಗೆ 23 ಇರಬಹುದು, ಏನು ಅವ್ರಿಗೆ ಆಯ ಏನು ಬರುತ್ತೋ ಆ ರೀತಿಯಲ್ಲಿ ನಾವೇ ಈಗಾಗಲೇ ಮೇಸ್ತ್ರಿಗಳಿಗೆ, ಗಾರಿ ಕೆಲಸ ಮೇಸ್ತ್ರಿಗಳಿಗೆ ಮತ್ತೆ ಕೆಲವೊಂದಿಷ್ಟು ಲೇಬರ್ಸ್ಗೆಲ್ಲ ಹೇಳಿದೀವಿ, ನಾವು ಕೊಡಂತ ಮೆಟೀರಿಯಲ್ಗೆ ಎಷ್ಟು ನಿವೇಶನ, ಎಷ್ಟು ಮನೆ ರೆಡಿ ಆಗಬಹುದು ಅನ್ನೋ ರೀತಿಯಲ್ಲಿ ಈಗಾಗಲೇ ಅವರೆಲ್ಲ ಅದನ್ನ ವರದಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ ವರದಿ ತಗೊಂಡಾದ್ಮೇಲೆ ಯಾರಿಗ್ ಮನೆ ಇಲ್ಲ ನಾವು ಅವ್ರ ಕ್ಲೂ ಕೊಡ್ತೀವಿ, ಅವ್ರ ಮನೇಲಿ ಎಷ್ಟು ಜನ ಇದಾರೋ ತಿಳ್ಕೊಂತೀವಿ, ಅಷ್ಟು ಜನ ಮನೆಗೆ ಯಾವ ತರ ನಾವು ಕೊಡಬೇಕು ಅಂತ ಹೇಳಿ, ಎಷ್ಟು ಮೀಟರ್ ಕೊಡಬೇಕು ಅಂತ ಸಂಪೂರ್ಣವಾಗಿ ಎಲ್ಲ ತಿಳ್ಕೊಂಡು ಅವ್ರು ಪಾಯ ಹಾಕಿ ರೆಡಿ ಆದ್ಮೇಲೆ ನಾವು ಇಮಿಡಿಯೇಟ್ಲಿ ಏನು 250 ಇಟ್ಟಿಗೆ ಇಮಿಡಿಯೇಟ್ಲಿ ಕಳಿಸ್ತೀವಿ, 2 ಟನ್ ಎಮ್ಸೆಂಟ್ ಕಳಿಸ್ತೀವಿ, 10 ಮೂಟೆ ಸಿಮೆಂಟು ಆ ಕ್ಷಣದಿಂದ ಇಮಿಡಿಯೇಟ್ಲಿ ಅವರಿಗೆ ನಾವು ಅದನ್ನ ಕೊಡ್ತೀವಿ. ಅದು ಕಟ್ಟಿ ಆದ್ಮೇಲೆ 25 ಏನು ಇಟ್ಟಿಗೆ ಕ್ಲಿಯರ್ ಆದ್ಮೇಲೆ ನೆಕ್ಸ್ಟ್ ಇನ್ನೊಂದು 250 ಇಟ್ಟಿಗೆ ನಾವು ಕೊಡ್ತೀವಿ. ಸ್ಟೆಪ್ ಬೈ ಸ್ಟೆಪ್ ನಾವು ಇಟ್ಟಿಗೆ ಕಳಿಸ್ತೀವಿ. ಯಾಕಂದ್ರೆ ಒಂದೇ ಬಾರಿ 1000 ಇಟ್ಟಿಗೆ ಕೊಟ್ಬಿಟ್ರೆ ಅದು ಬೇರೆ ಬೇರೆ ರೀತಿನಲ್ಲಿ ದಾರಿ ತಪ್ಪಬಹುದು. ಹಂಗಾಗಿ 250 250 ನಾಲ್ಕು ಮಟ್ಟಕ್ಕೆ ಒಂದು ಮನೆ ಕಟ್ತಾ ಇದ್ರೆ ನಾಲ್ಕು ರೀತಿನಲ್ಲಿ ನಾಲ್ಕು ಸ್ಟೆಪ್ ಅಲ್ಲಿ ನಾವು ಅವ್ರಿಗೆ ಇಟ್ಟಿಗೆ ಕೊಟ್ಟು ಒಂದು ಮನೆ ನಿರ್ಮಾಣ ಮಾಡೋಂಥ ಕೆಲಸ ಅವರೇ ಏನು ಸಂಪೂರ್ಣವಾಗಿ ಅವರೇ ಅದನ್ನ ಕಟ್ಸ್ಕೊಂಬಕಾಗುತ್ತೆ. ಕೇವಲ ನಾವು ಬರೀ ರಾ ಮೆಟೀರಿಯಲ್ ಮಾತ್ರ ಅವ್ರು ಕೊಡಕ್ಕ ಇದು ಮಾಡ್ತಾ ಇದ್ದೀವಿ.
ಇವಾಗೇನ್ ಬರೀ ಹಂಗ ಮನೆಗಳು ಮಾತ್ರ, ಇನ್ನು ದೇವಾಲಯಗಳು ಬೇರೆ ಏನಾರ ಪ್ಲಾನ್ ಇದೆಯಾ?
ಈಗ ಸದ್ಯಕ್ಕೆ ಇದು ದೊಡ್ಡ ಮಟ್ಟದಲ್ಲಿ ನಾವು ಕಾರ್ಯವನ್ನು ಕೈಗೆತ್ಕೊಂಡಿರೋದ್ರಿಂದ ಪ್ರತಿಯೊಂದಕ್ಕೂ ಹೀಗೇನು ಸಣ್ಣ ಪುಟ್ಟ ದೇವಾಲಯಗಳಿರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಹಣಕಾಸಿನ ವಿಚಾರವಾಗಿ ಎಲ್ಲ ಸಂಪೂರ್ಣವಾಗಿ ನಿಲ್ಲಿಸ್ತಾ ಇದೀವಿ ನಾವೀಗ. ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥವು ಅಥವಾ ಭವನಗಳಿಗೆ ಬೇಕಾಗಿರ್ತಕ್ಕಂಥ ಏನು ನಮ್ಮಲ್ಲಿ ಏನು ಮೆಟೀರಿಯಲ್ ಕೊಡಬೇಕು, ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ನಾವು ಮೆಟೀರಿಯಲ್ ಕೊಡ್ತೀವಿ.
ನೀವು 3 ವರ್ಷದಿಂದ ಕಾಣಿಸ್ತಿಲ್ಲ ಸರ್. ಸ್ಥಳೀಯ ಚುನಾವಣೆಗೆ ಬಂದಿದೆ, ಈಗ ಕಾಣಿಸ್ತಾ ಇದ್ರಿ, ಏನ್ ನಿಮ್ಮ ಉದ್ದೇಶ?
ನಮ್ಮ ಉದ್ದೇಶ ಏನೂ ಇಲ್ಲ. 3 ವರ್ಷದಿಂದ ಯಾಕಪ್ಪ ಅಂತಂದ್ರೆ ಈಗ ನಾವು ದೊಡ್ಡ ಯೋಜನೆ ಕೈಗೆತ್ಕೊಂತಿರೋದ್ರಿಂದ ಇದಕ್ಕೆ ಒಂದು ಜೀವರು ಹಣಕಾಸಿನ ವಿಚಾರವಾಗಿ ಕೂಡ ಸ್ವಲ್ಪ ಸಮಸ್ಯೆಗಳು ಎದುರಾಗ್ತಾ ಇತ್ತು. ಹಂಗಾಗಿ ಸಾಕಷ್ಟು ಸ್ನೇಹಿತರನ್ನು ಭೇಟಿ ಮಾಡಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಏನು ಹಣವನ್ನು ನಮ್ಮ ಸ್ನೇಹಿತರ ಕಡೆಯಿಂದ ಏನು ಒಂದು ಸಹಾಯಸ್ಥ ರೀತಿಯಲ್ಲಿ ನಾವು ಪಡ್ಕೊಳ್ಳೋದಕ್ಕೆ ಒಂದು ಪ್ಲಾನಿಂಗ್ ಅಲ್ಲಿ ಇತ್ತು. ಹಂಗಾಗಿ ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಈಗ ನಾವು ಏನು ಮಾಡ್ತಾ ಇರೋದನ್ನ ತುಂಬಾ ಅದಕ್ಕೆ ಹಣ ವೆಚ್ಚ ಆಗಿರೋದ್ರಿಂದ ಅದರಿಂದ ಅದೇ ಒಂದು ಕಾರಣದಿಂದ 3 ವರ್ಷದಿಂದ ನಾನು ಆಚೆ ಬರ್ಲಿಲ್ಲ.
ಕಳೆದ ಬಾರಿ ಒಂದು ಪಕ್ಷದಲ್ಲಿ ಗುರ್ತಿಸ್ಕೊಂಡಿದ್ರಿ, ಇವಾಗ ಏನ್ ನಿಮ್ದೇ ಏನಾದ್ರು ಒಂದು ಪಕ್ಷ ಆ ತರ ಏನಾರ ಪ್ಲಾನ್ ಮಾಡಿದ್ದೀರಾ?
ಇಲ್ಲ, ಆ ತರ ಈಗ ಚುನಾವಣೆ ವಿಚಾರವಾಗಿ ಚುನಾವಣೆಗೋಸ್ಕರ ಇದನ್ನ ಮಾಡ್ತಾ ಇದೀವಿ ಅಂತಂದ್ರೆ ಅದು ತಪ್ಪಾಗುತ್ತೆ. ಈಗ ಉದ್ದೇಶಪೂರ್ವವಾಗಿ ಹಿಂದೆ ಒಂದು ಚುನಾವಣೆಯಲ್ಲಿ ನಾನು ಗುರ್ತಿಸ್ಕೊಬೇಕಾಗಿತ್ತು. ಉದ್ದೇಶಪೂರ್ವವಾಗಿ ಅಂತಂದ್ರೆ ಕೆಲವರು ಇದನ್ನ ಉದ್ದೇಶಪೂರ್ವವಾಗಿ ನಮ್ಮಲ್ಲಿ ಇದನ್ನ ತೊಡಗಿಸ್ಕೊಳ್ಳೋಂತ ಕೆಲಸ ಆಗ್ ಮಾಡಿದ್ರು. ಎಲ್ಲೋ ಹಿಂದಿನ ಬಾರಿ ನಾವು ಎಲ್ಲೋ ಒಂದು ಕಡೆ ಎಡವಿದೀವಿ ಅನ್ನೋದು ಒಂದು ನಮ್ಗೆ ತುಂಬಾ ನೋವನ್ನು ಉಂಟು ಮಾಡಿದೆ. ಈಗ ಏನಾಗ್ಬಿಟ್ಟೆ ಅಂದ್ರೆ ಕೆಲವು ರಾಜಕಾರಣಿಗಳು ರಾಜಕೀಯ ಅಂದ್ರೆ ಅವ್ರ ತಾಳಕ್ಕೆ ತಕ್ಕ ಹಾಗೆ ಅವ್ರಿಗೆ ಸಮಯಕ್ಕೆ ತಕ್ಕ ಹಾಗೆ ನಮ್ಮನ್ನು ಬಳಸ್ಕೊಂತಾರೆ ಅನ್ನೋ ರೀತಿಯಲ್ಲಿ ಸಂಪೂರ್ಣವಾಗಿ ಗೊತ್ತಾಗಿದೆ. ಹಂಗಾಗಿ ಯಾವುದೇ ಕಾರಣಕ್ಕೂ ಸಹ ರಾಜಕೀಯಕ್ಕಂತೂ ಬರಲ್ಲ.
ಕೆಲವು ಸಮಾಜ ಸೇವಕರು ಬರೀ ಭರವಸೆ ಕೊಡ್ತಾರೆ, ಅದನ್ನ ಈಡೇರಿಸಲ್ಲ. ಅದಕ್ಕೆ
ಕೆಲವರು ಸಮಾಜ ಸೇವಕರು ಭರವಸೆ ಕೊಡ್ತಾರೆ. ಏನಕ್ಕೋಸ್ಕರ ಕೊಡ್ತಾರೆ ಅಂದ್ರೆ ಅವ್ರ ತೇವಲನ್ನು ತಡ್ಸ್ಕೊಳಕ್ಕೋಸ್ಕರಾಗಿ ಅಥವಾ ಅವ್ರು ಏನು ಒಂದು ವೋಟ್ ಬ್ಯಾನ್ಗೋಸ್ಕರಾಗಿ ಆಶ್ವಾಸನೆ ಕೊಡ್ತಾರೆ. ಅವ್ರ ವೋಟ್ ಆದ್ಮೇಲೆ ಒಂಥರ ಈ ಟಿಶ್ಯೂ ಪೇಪರ್ ಅಲ್ಲಿ ನಾವು ಯೂಸ್ ಹೆಂಗ್ ಮಾಡಿ ಬಿಸಾಕ್ತಿವಿ ಹಂಗ್ ಬಿಸಾಕ್ ಕೊಟ್ಟಾಕ್ತಾರೆ. ಪ್ರಶ್ನೆ ಆಗಿದೆ ಅನ್ಸುತ್ತೆ. ಈ ಹಿಂದೆ ನಾವು ಸಾಕಷ್ಟು ಜನಕ್ಕ ನಾವು ಸ್ಯಾಲ್ರಿ ಕೊಡ್ತಾ ಇದೀವಿ ಅಂತ ಹೇಳಿದ್ವಿ. ಉದ್ದೇಶ ಏನು ಅಂತಂದ್ರೆ ಅವಾಗ ಹೇಳಿದಿಷ್ಟೇ. ಈಗ ನಮ್ಮಲ್ಲಿ ಸತತವಾಗಿ ಒಂದು ಇವಾಗ ಉಳ್ಕೊಂಡಿರ್ತಕ್ಕಂಥವ್ರು ಒಂದು 8 ಜನ ಅಷ್ಟೇ ನಮ್ಮಲ್ಲಿ.
8 ಜನ. ಈಗ ನಮ್ಮಲ್ಲಿ ನಾವ್ ಹೇಳಿದ್ದೇನಂತಂದ್ರೆ, ಹಿಂದೆಯಿಂದ ಸುಮಾರು ಒಂದು 4-5 ವರ್ಷಗಳಿಂದ ನಮ್ಮ ಸಂಪರ್ಕದಲ್ಲಿದ್ದು ನಮ್ಮ ಒಂದು ಏನು ಕಮಿಟಿಯಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ನಾವು ಸ್ಯಾಲ್ರಿ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ದು ಸತ್ಯನೇ. ಬಟ್ ಈಗ ಒಂದು 5ರಿಂದ 6 ಜನಕ್ಕೆ ಏನು ಸ್ಯಾಲ್ರಿಗೆ ಏನು ಹೋಗ್ತಾವ, ಒಂದು 5ರಿಂದ 6 ಜನಕ್ಕೆ ಈಗಲೂ ಹೋಗ್ತಾ ಇದಾವೆ. ಕೆಲವ್ರು ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ನಮ್ಗೆ ಸ್ಯಾಲ್ರಿ ಕೊಡ್ತಾ ಇಲ್ಲ, ಅವ್ರದ್ದು ಏನಾಗ್ಬಿಟ್ಟಿದೆ, ಬರೀ ಸ್ಯಾಲ್ರಿಗೋಸ್ಕರ ಇದ್ರಲ್ಲಿ ಜಾಯಿನ್ ಆಗಂತ ಉದ್ದೇಶ ಆಗ್ಬಿಟ್ಟಿತ್ತು. ಅಂತವರೆಲ್ಲ ತಾವಾಗ ತಾನೇ ಎಲ್ಲ ಕೈ ಬಿಟ್ಟು ಹೋಗಿದ್ದಾರೆ. ಅದನ್ನ ಈಗ ಏನು ನಮ್ಮ ಸಂಪರ್ಕದಲ್ಲಿ ಯಾರಿದಾರೋ ಅಂತವರಿಗೆ ಈಗ ನಾವು ಮತ್ತೆ ಪುನಃ ನಮಗ್ ಬೇಕಾಗಿರ್ತಕ್ಕಂಥ ಅದ್ರಲ್ಲಿ ಆಯ್ಕೆ ಮಾಡ್ಕೊಂಡು ನಾವು ಕೊಡ್ತಾ ಇದೀವಿ.